Friends, two thirty nine recharge ಮಾಡಿದ್ರೆ ಜಿಯೋ ಅಲ್ಲಿ unlimited five G data use ಮಾಡೋದಕ್ಕೆ ಸಿಗುತ್ತೆ. ಫ್ರೆಂಡ್ಸ್, ಅಪ್ಪಿ ತಪ್ಪಿ ಕೆಲವೊಂದು ರೀಚಾರ್ಜ್ ನ ಮಾಡಿದೀರಾ ಅಂದ್ರೆ ಅಂದ್ರೆ ಇಲ್ಲಿ ನಿಮಗೆ ಎಕ್ಸಾಂಪಲ್ ರೀತಿಯಿಂದ ಹೇಳ್ಬೇಕಂದ್ರೆ ಅಂದ್ರೆ ಒನ್ ಫೋರ್ಟಿ ನೈನ್ ಆಗಿರ್ಬೋದು ಅಥವಾ ಒನ್ ಸೆವೆಂಟಿ ನೈನ್ ಆಗಿರ್ಬೋದು ಅಥವಾ ಒನ್ ನೈನ್ಟಿ ನೈನ್ ಕೂಡ ಆಗಿರ್ಬೋದು. ಅಂದ್ರೆ ಕೆಲವೊಂದ್ಸಲ ಆಕ್ಸಿಡೆಂಟ್ಲಿ ಅಥವಾ ಅಪ್ಪಿ ತಪ್ಪಿ ನಾವು ಏನಾದ್ರು ಇದರಲ್ಲಿ ರೀಚಾರ್ಜ್ ಮಾಡಿದೀವಿ ಅಂದ್ರೆ ಈ ರೀಚಾರ್ಜ್ ಅಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಫೈವ್ ಜಿ ಅನ್ಲಿಮಿಟೆಡ್ ಡಾಟಾನ ಯೂಸ್ ಮಾಡೋದಕ್ಕೆ ಸಿಗೋದಿಲ್ಲ. ಫೈವ್ ಜಿ ಯಾಕೆ, ಇದರಲ್ಲಿ ನಿಮಗೆ ಫೋರ್ ಜಿ ಅನ್ಲಿಮಿಟೆಡ್ ಡಾಟಾನು ಯೂಸ್ ಮಾಡೋದು ಕೂಡ ಸಿಗೋದಿಲ್ಲ. ಯಾಕಂದ್ರೆ ಇಲ್ಲಿ ನಿಮಗೆ ಒಂದು ವೇಳೆ ಈ ರೀಚಾರ್ಜ್ ಅಲ್ಲಿ ನೀವು ಅಲ್ಲಿ ಅನಲೈಸ್ ಮಾಡಿ ನೋಡಿದ್ರೆ ಇದರಲ್ಲಿ ನಿಮಗೆ ಒನ್ ಜಿ ಬಿ ಆಗಿರ್ಬೋದು ಅಥವಾ one point five G B ಆಗಿರ್ಬೋದು ಪರ್ ಡೇ ನಿಮಗೆ ಯೂಸ್ ಮಾಡೋದಕ್ಕೆ ಸಿಗುತ್ತೆ. ಆದ್ರೆ ಅದೇ ರೀಚಾರ್ಜ್ ನೀವು ಇಲ್ಲಿ ಟೂ ತರ್ಟಿ ನೈನ್ ಮಾಡಿದ್ರೆ ನಿಮಗೆ ಜಿಯೋದಲ್ಲಿ ಅನ್ಲಿಮಿಟೆಡ್ ಫೈವ್ ಜಿ ಡಾಟಾನ ಯೂಸ್ ಮಾಡೋದಕ್ಕೆ ಸಿಗುತ್ತೆ. ಅಂದ್ರೆ ನೀವು ಎಷ್ಟು ಬೇಕಾದ್ರೂ ಮೂವಿ ಡೌನ್ಲೋಡಿಂಗ್ ಮಾಡಬಹುದು ಅಥವಾ ಸಾಂಗ್ಸ್ ಡೌನ್ಲೋಡ್ ಮಾಡಬಹುದು ಅಥವಾ ಗೇಮ್ಸ್ ಕೂಡ ಡೌನ್ಲೋಡ್ ಮಾಡಬಹುದು. ಅಂದ್ರೆ ಇದೇ ಒಂದು ರೀಚಾರ್ಜ್ ಅಲ್ಲಿ ನಮಗೆ ಅನ್ಲಿಮಿಟೆಡ್ ಫೈವ್ ಜಿ ಡಾಟಾನ ಬರೋ ಹಾಗೆ ಮಾಡೋದು ಹೇಗೆ ಅಂತ ನಿಮಗೆ ಅನಿಸಬಹುದು. ಹೌದು ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಈ ಇಂಪಾರ್ಟೆಂಟ್ ಮಾಹಿತಿನ ಶೇರ್ ನ ಮಾಡ್ತಾ ಇದೀನಿ. ಅದಕ್ಕೋಸ್ಕರ ಈ ವಿಡಿಯೋ ಏನಿದೆ ಅದು ಫಸ್ಟ್ ಇಂದ ಲಾಸ್ಟ್ ವರೆಗೂ ನೋಡಿ, ಅವಾಗೆಲ್ಲ ನಿಮಗೆ ಸಂಪೂರ್ಣವಾಗಿ ಮಾಹಿತಿ ಸಿಗುತ್ತೆ. ಅಷ್ಟೇ ಅಲ್ಲ, ನಮ್ಮ ಫ್ರೆಂಡ್ಸ್ ಗೆ ಒಂದು ನಾನು ನಿಮ್ಗೆ ರಿಕ್ವೆಸ್ಟ್ ನ ಮಾಡ್ಕೋತೀನಿ, ಯಾರೆಲ್ಲ ನೀವು ವಿಡಿಯೋ ಮುಖಾಂತರ ನಮ್ಮ ಚಾನಲ್ಗೆ ಹೊಸದಾಗಿ ಬಂದಿದ್ರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಅಂದ್ರೆ ಈ ವಿಡಿಯೋ ಮುಖಾಂತರ ಹಂಡ್ರೆಡ್ ಪರ್ಸೆಂಟ್ ಏನಿದೆ ಪ್ರಾಬ್ಲಮ್ ನ ಇಲ್ಲಿ ಸಾಲ್ವ್ ಮಾಡಬಹುದು. ಹೌದು ಫ್ರೆಂಡ್ಸ್, ನಾನು ನಿಮಗೆ ಸ್ಟಾರ್ಟಿಂಗ್ ಹೇಳ್ದಂಗೆ ನೀವು ಇಲ್ಲಿ ಟೂ ತರ್ಟಿ ನೈನ್ ರೀಚಾರ್ಜ್ ಮಾಡಿದ್ರೆ ಇಲ್ಲಿ ನಿಮಗೆ ಅನ್ಲಿಮಿಟೆಡ್ ಫೈವ್ ಜಿ ಡಾಟಾನ ಯೂಸ್ ಮಾಡೋದಕ್ಕೆ ಸಿಗುತ್ತೆ. ಅದೇ ಒಂದು ವೇಳೆ ಇಲ್ಲಿ ನಿಮಗೆ ಒನ್ ಫೋರ್ಟಿ ನೈನ್ ಆಗಿರ್ಬೋದು ಅಥವಾ ಒನ್ ಒನ್ ಸೆವೆಂಟಿ ನೈನ್ ಆಗಿರ್ಬೋದು ಅಥವಾ ಇನ್ನು ಉಳಿದಂತ ಇದಕ್ಕಿಂತ ಚೀಪೆಸ್ಟ್ ಪ್ರೈಸ್ ಆಗಿರ್ಬೋದು ಅಥವಾ ಇನ್ನು ಉಳಿದಂತ ಇದಕ್ಕಿಂತ ಕಡಿಮೆ ಪ್ರೈಸ್ ಇರುವಂತ ರೀಚಾರ್ಜ್ ನ ಮಾಡಿದ್ರೆ ಅನ್ಕೊಳ್ಳಿ, ಇದರಲ್ಲಿ ಯಾವುದೇ ಕಾರಣಕ್ಕೂ ಕೂಡ ನಿಮಗೆ ಇಲ್ಲಿ ಅನ್ಲಿಮಿಟೆಡ್ ಫೈವ್ ಜಿ ಯೂಸ್ ಮಾಡೋದಕ್ಕೆ ಸಿಗೋದಿಲ್ಲ. ಅಷ್ಟೇ ಅಲ್ಲ, ನಿಮಗೆ ಫೋರ್ ಜಿ ಡಾಟಾನು ನಿಮಗೆ ಯೂಸ್ ಮಾಡೋದಕ್ಕೆ ಸಿಗೋದಿಲ್ಲ. ಯಾಕಂದ್ರೆ ಇದರಲ್ಲಿ ನಿಮಗೆ ಪರ್ ಡೇ ಏನಿದೆ ಇಲ್ಲಿ ನಿಮಗೆ ಒನ್ ಜಿ ಬಿ ಡಾಟಾ ಹಾಗೂ one point five G B data use ಮಾಡೋದಕ್ಕೆ ಮಾತ್ರ ಸಿಗುತ್ತೆ. ಆದ್ರೆ ಇಲ್ಲಿ ನಿಮಗೆ ಇನ್ನೊಂದು ಡೌಟ್ಸ್ ನ ಬರ್ಬೋದು. ಅಂದ್ರೆ ಆಲ್ರೆಡಿ ನಾವು ಈ ರೀಚಾರ್ಜ್ ನ ಮಾಡಿದೀವಿ, ಅನ್ಲಿಮಿಟೆಡ್ ಫೈವ್ ಜಿ ಡಾಟಾನ ಯೂಸ್ ಮಾಡ್ಬೇಕಾದ್ರೆ ಯಾವ ಒಂದು ರೀಚಾರ್ಜ್ ನ ಮಾಡಬೇಕು, ಅದಕ್ಕೆ ಎಷ್ಟು ದುಡ್ಡು ಖರ್ಚಾಗುತ್ತೆ ಅಂತ ನಿಮಗೆ ಅನಿಸಬಹುದು. ಹೌದು ಫ್ರೆಂಡ್ಸ್, ಇಲ್ಲಿ ನಿಮಗೆ ಯಾವುದೇ ಅಂತ ಒಂದು ಹೆವಿ ಅಮೌಂಟ್ ಇಲ್ಲಿ ನಿಮಗೆ ಖರ್ಚಾಗೋದಿಲ್ಲ. ಇಲ್ಲಿ ಓನ್ಲಿ ನಿಮಗೆ ಜಿಯೋ ಅಲ್ಲಿ ಒಂದು ರೀಚಾರ್ಜ್ ಇದೆ, ಅದು ಸಿಕ್ಸ್ಟಿ ಒನ್ ರುಪೀಸ್ ಅಲ್ಲಿ, ಅಂದ್ರೆ ಇದಕ್ಕೆ ಫೈವ್ ಜಿ ಅಪ್ಗ್ರೇಡ್ ಅಂತ ಕರೀತಾರೆ. ಹೌದು, ಈ ರೀಚಾರ್ಜ್ ನ ಮಾಡಿದ್ರೆ ಅನ್ಕೊಳ್ಳಿ ಹಂಡ್ರೆಡ್ ಪರ್ಸೆಂಟ್ ಏನಿದೆ ನಿಮಗೆ ಇಲ್ಲಿ unlimited five G data use ನ ಮಾಡಬಹುದು. ಅಷ್ಟರಲ್ಲಿ ಫ್ರೆಂಡ್ಸ್, ಅಲ್ಲಿ ಕೆಲವೊಂದು ರೀಚಾರ್ಜ್ ಇದೆ ಅಂತ ಹೇಳ್ಬೋದು. ಆ ರೀಚಾರ್ಜ್ ಅಲ್ಲಿ ಈ ಒಂದು ಫೈವ್ ಜಿ ಅಪ್ಗ್ರೇಡ್ ರೀಚಾರ್ಜ್ ಏನಾದ್ರು ಅಪ್ಲೈ ಆಗುತ್ತೆ. ಅಂದ್ರೆ ಇಲ್ಲಿ ನಿಮಗೆ ಒನ್ ಫೋರ್ಟಿ ನೈನ್ ಆಗಿರ್ಬೋದು, ಒನ್ ಸೆವೆಂಟಿ ನೈನ್ ಆಗಿರ್ಬೋದು, ಒನ್ ನೈನ್ಟಿ ನೈನ್ ಆಗಿರ್ಬೋದು. ಅಷ್ಟೆಲ್ಲ ಇನ್ನು ಉಳಿದಂತ ರೀಚಾರ್ಜ್ ಕೂಡ ಇದಾವೆ. ಅಂದ್ರೆ ಕಡಿಮೆ ಪ್ರೈಸ್ ಅಲ್ಲಿ ಫೈವ್ ಜಿ ರೀಚಾರ್ಜ್ ಏನು ಒಂದ್ರೆ ಮಾಡಿದ್ರೆ ಅನ್ಕೊಳ್ಳಿ ಅದರಲ್ಲಿ ಅಪ್ಲೈ ಆಗುತ್ತೆ. ಅಷ್ಟೆಲ್ಲ ಇದರಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಮಾಹಿತಿ ಇದೆ. ಯಾಕಂದ್ರೆ ಇನ್ನೊಂದು ಲಾಸ್ಟ್ ರೀಚಾರ್ಜ್ ಇದೆ, ಆ ರೀಚಾರ್ಜ್ ಅಲ್ಲಿ ಈ ರೀಚಾರ್ಜ್ ಏನಿದೆ ಫೈವ್ ಜಿ ಅಪ್ಗ್ರೇಡ್ ರೀಚಾರ್ಜ್ ಏನಿದೆ ಅದು ಯಾವುದೇ ಕಾರಣ ಕೂಡ ಅಪ್ಲೈ ಆಗೋದಿಲ್ಲ. ಅದು ನಿಮ್ಗೆ ಅನಿಸಬಹುದು ಆ ಯಾವ ಒಂದು ರೀಚಾರ್ಜ್ ಅಂತ. ಫಸ್ಟ್ ನಾ ಇದನ್ನ ತಿಳ್ಕೊಳ್ಳಿ, ಅದಾದ್ಮೇಲೆ ಆ ರೀಚಾರ್ಜ್ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಹೌದು ಫ್ರೆಂಡ್ಸ್, ನೀವು ಯಾವ್ದಂತ ರೀಚಾರ್ಜ್ ಮಾಡಿದ್ರೆ ಅಂದ್ರೆ ಫಾರ್ ಎಕ್ಸಾಂಪಲ್ ನಿಮಗೆ ಒನ್ ಫೋರ್ಟಿ ನೈನ್ ರೀಚಾರ್ಜ್ ಮಾಡಿದ್ರೆ ಅಂದ್ರೆ ನೀವು ಅಲ್ಲಿ ಮೈ ಜಿಯೋ ಅಪ್ಲಿಕೇಶನ್ ಅಲ್ಲಿ ಹೋಗಿ ಅಲ್ಲಿ ಮೈ ಜಿಯೋ ಅಪ್ಲಿಕೇಶನ್ ಅಲ್ಲಿ ಒಂದು ರೀಚಾರ್ಜ್ ಒಂದು ಆಪ್ಷನ್ ಅಲ್ಲಿ ಅರವತ್ತೊಂದು ರೂಪಾಯಿದಲ್ಲಿ ನಿಮಗೆ ಒಂದು ಫೈವ್ ಜಿ ಅಪ್ಗ್ರೇಡ್ ಅಂತ ಒಂದು ರೀಚಾರ್ಜ್ ಇರುತ್ತೆ. ಆ ರೀಚಾರ್ಜ್ ನ ಮಾಡಿದ್ರೆ ಅನ್ಕೊಳ್ಳಿ ನೀವು ಟೂ ತರ್ಟಿ ನೈನ್ ರೀಚಾರ್ಜ್ ಅಲ್ಲಿ ಎಷ್ಟು ನಿಮಗೆ ಅನ್ಲಿಮಿಟೆಡ್ ಫೈವ್ ಜಿ ಡಾಟಾ ಸಿಗುತ್ತಿತ್ತೋ ಅದೇ ರೀತಿಯಲ್ಲಿ ನಿಮಗೆ ಅನ್ಲಿಮಿಟೆಡ್ ಫೈವ್ ಜಿ ಡಾಟಾ ಆರಾಮಾಗಿ ಯೂಸ್ ನ ಮಾಡಬಹುದು. ಅಷ್ಟೆಲ್ಲ ನೀವು ಆಲ್ರೆಡಿ ಒನ್ ಸೆವೆಂಟಿ ನೈನ್ ಆಗಿರ್ಬೋದು ಅಥವಾ ಒನ್ ನೈನ್ಟಿ ನೈನ್ ಆಗಿರ್ಬೋದು. ಹೌದು, one ninety nine plus ಸಿಕ್ಸ್ಟಿ ಒನ್ ಕಂಪೇರ್ ಮಾಡಿದ್ರೆ ಇದರ ಪ್ರೈಸ್ ಏನಿದೆ ತುಂಬಾ ಜಾಸ್ತಿ ಆಗುತ್ತೆ ಅಂತ ಹೇಳ್ಬೋದು. ಅಂದ್ರೆ ಕಂಪೇರ್ ಮಾಡಿ ನೋಡಿದ್ರೆ ಟೂ ತರ್ಟಿ ನೈನ್ ರೀಚಾರ್ಜ್ಗೆ. ಆದ್ರೆ ನಾವು ಮಾಡಿರೋಂಥ ತಪ್ಪೇನಿದೆ, ನಮ್ಮ ತಪ್ಪಿಂದ ಈ ಪ್ರಾಬ್ಲಮ್ ಆಗಿದೆ ಅಂದ್ರೆ ಅಂದ್ರೆ ಈ ವ್ಯಾಲಿಡಿಟಿ ಮುಗಿಯೋವರೆಗೂ ಕೂಡ ಸ್ವಲ್ಪ ನಾವು ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕಾಗುತ್ತೆ. ಇನ್ನು ಇದರಲ್ಲಿ ಲಾಸ್ಟ್ ಒಂದು ರೀಚಾರ್ಜ್ ಅಂತ ಹೇಳ್ಬೋದು. ಈ ಫೈವ್ ಜಿ ಅಪ್ಗ್ರೇಡ್ ರೀಚಾರ್ಜ್ ಏನಿದೆ ಆ ಒಂದು ರೀಚಾರ್ಜ್ ಅಲ್ಲಿ ಅಪ್ಲೈ ಆಗೋದಿಲ್ಲ. ಅದು ಯಾವ್ದಂತ ನಿಮಗೆ ಅನಿಸಬಹುದು. ಹೌದು ಫ್ರೆಂಡ್ಸ್, ಅದು ಬೇರೆ ಯಾವುದು ಅಲ್ಲ, ಒನ್ ಫಿಫ್ಟಿ ಫೈವ್ ರೀಚಾರ್ಜ್. ಹೌದು, ಒಂದ್ ವೇಳೆ ನಿಮ್ಮ ಅಪ್ಪಿ ತಪ್ಪಿ ಏನಾದ್ರು ಈ ರೀಚಾರ್ಜ್ ನ ಬಿಟ್ಟು ಆ ರೀಚಾರ್ಜ್ ನ ಮಾಡಿದೀರ ಅಂದ್ರೆ, ಅಂದ್ರೆ ಒನ್ ಫಿಫ್ಟಿ ಫೈವ್ ರೀಚಾರ್ಜ್ ನ ಮಾಡಿದೀರ ಅಂದ್ರೆ ಇಲ್ಲಿ ನಿಮ್ಗೆ ಫೈವ್ ಜಿ ಅಪ್ಗ್ರೇಡ್ ರೀಚಾರ್ಜ್ ಏನಿದೆ, fifty one rupees upgrade recharge ಏನಿದೆ ಫೈವ್ ಜಿದು, ಅದು ಯಾವುದೇ ಕಾರಣ ಕೂಡ ಈ ಒನ್ ಫಿಫ್ಟಿ ಫೈವ್ ರೀಚಾರ್ಜ್ ಅಲ್ಲಿ ಅಪ್ಲೈ ಆಗೋದಿಲ್ಲ. ಅಂದ್ರೆ ನೀವು ವ್ಯಾಲಿಡಿಟಿ ಮುಗಿಯೋವರೆಗೂ ವೇಟ್ ಮಾಡ್ಬೇಕಾಗುತ್ತೆ, ಇಲ್ಲ ಅಂದ್ರೆ ನಿಮಗೆ ಟೂ ತರ್ಟಿ ಅಥವಾ ಇದಕ್ಕಿಂತ ಕೆಳಗಡೆ ಇರುವಂತ ರೀಚಾರ್ಜ್ ನ ಮಾಡ್ಕೊಂಡು ಈ ರೀಚಾರ್ಜ್ ನ ಮಾಡ್ಕೋಬೇಕಾಗುತ್ತೆ. ಹೌದು ಫ್ರೆಂಡ್ಸ್, ಯಾಕಂದ್ರೆ ಇದು ಒಂದು ಆಫೀಸಲ್ಲಿ ಜಿಯೋನೇ ಹೇಳ್ತಾ ಅಂತ ಹೇಳ್ಬೋದು. ಒಂದ್ ವೇಳೆ ನೀವು ಆಲ್ರೆಡಿ ಈ ಕೆಲವೊಂದು ರೀಚಾರ್ಜ್ ನ ಮಾಡಿದೀರ ಅಂದ್ರೆ, ಅಂದ್ರೆ ಒನ್ ಫಿಫ್ಟಿ ಫೈವ್ ಬಿಟ್ಟು ಏನೋ ಅಪ್ಪಿ ತಪ್ಪಿ ಮಾಡಿದಿರ ಅಂದ್ರೆ ನಿಮಗೆ ಸಿಕ್ಸ್ಟಿ ಒನ್ ರುಪೀಸ್ ಎಲ್ಲ ರೀಚಾರ್ಜ್ ಮಾಡಿ ವ್ಯಾಲಿಡಿಟಿ ಮುಗಿಯೋವರೆಗೂ ಕೂಡ ನೀವು ಇಲ್ಲಿ ನಿಮ್ಮ ಅನ್ಲಿಮಿಟೆಡ್ ಫೈವ್ ಜಿ ಡಾಟಾನ ಯೂಸ್ ನ ಮಾಡಬಹುದು. ಅಂದ್ರೆ ಈ ರೀಚಾರ್ಜ್ ಅಥವಾ ವ್ಯಾಲಿಡಿಟಿ ಮುಗಿದ ಮೇಲೆ ಅಂದ್ರೆ ಡೈರೆಕ್ಟ್ ಆಗಿ ನಿಮಗೆ ಟೂ ಥರ್ಟಿ ನೈನ್ ರೀಚಾರ್ಜ್ ನೀವು ಇಲ್ಲಿ ಮಾಡ್ಕೊಂಡು ಅನ್ಲಿಮಿಟೆಡ್ ಫೈವ್ ಜಿನ ಡೈರೆಕ್ಟ್ ಆಗಿ ನೀವು ಇಲ್ಲಿ ಯೂಸ್ ನ ಮಾಡಬಹುದು. ಅಂದ್ರೆ ಸ್ಪೆಷಲಿ ವಿಡಿಯೋ ಮಾಡಕ್ಕೆ ಕಾರಣ ಏನಂದ್ರೆ ಒಂದೊಂದ್ಸಲ ಆಕ್ಸಿಡೆಂಟ್ಲಿ ಅಥವಾ ಅಪ್ಪಿ ತಪ್ಪಿ ಏನಾದ್ರು ನಮ್ಮ ಕೈಯಿಂದ ಈ ತರ ಪ್ರಾಬ್ಲಮ್ ಆಗಿರುತ್ತೆ. ಅಂದ್ರೆ ಇದೇ ಒಂದು ಪ್ರಾಬ್ಲಮ್ ಅಲ್ಲಿ ನಾವು ಈ ಸಾಲ್ವ್ ಮಾಡಿ ನಾವು ಆಲ್ರೆಡಿ ಏನು ಅನ್ಲಿಮಿಟೆಡ್ ಫೈವ್ ಜಿ ಡಾಟಾನ ಯೂಸ್ ಮಾಡ್ತಾ ಇದೀವಿ, ಅದನ್ನ ನಾವು ಇಲ್ಲಿ ಯೂಸ್ ಮಾಡಬಹುದು. ಹೌದು ಫ್ರೆಂಡ್ಸ್, ಇದು ಒಂದು ಲೇಟೆಸ್ಟ್ ಇನ್ಫಾರ್ಮೇಶನ್ ಅಂತ ಹೇಳ್ಬೋದು. ಯಾಕಂದ್ರೆ ಇದ್ರ ಸಂಬಂಧಪಟ್ಟಂಗೆ ಒಬ್ರು ಸಬ್ಸ್ಕ್ರೈಬರ್, ಒಬ್ರು ಫ್ರೆಂಡ್ ಈ ಕಾಮೆಂಟ್ ಮಾಡಿ ಕ್ವಶನ್ ಕೇಳಿದ್ರೆ ಅಂತ ಹೇಳ್ಬೋದು. ಈ ತರ ಪ್ರಾಬ್ಲಮ್ ಆದ್ರೆ ನಾವು ಅದನ್ನ ಸಾಲ್ವ್ ಮಾಡೋದು ಹೇಗೆ, ಇದೇ ಒಂದು ರೀಚಾರ್ಜ್ ಅಲ್ಲಿ ನಾವು ಅನ್ಲಿಮಿಟೆಡ್ ಫೈವ್ ಜಿ ಡಾಟಾನ ಯೂಸ್ ಮಾಡೋದು ಹೇಗೆ ಅಂತ ಒಂದು ಕ್ವಶನ್ ಕೇಳಿದ್ರು. ಆಲ್ರೆಡಿ ವಿಡಿಯೋನ ಮಾಡ್ತಿದ್ದೀನಿ. ಇದೇ ತರ ನಿಮಗೆ ಡೌಟ್ಸ್ ಇದ್ರೆ ನೀವು ಕೂಡ ಇಲ್ಲಿ ಕಾಮೆಂಟ್ ಬಾಕ್ಸ್ ಅಲ್ಲಿ ಕ್ವಶನ್ ಕೇಳಿ, ದಯವಿಟ್ಟು ನಿಮಗೋಸ್ಕರ ಒಂದು ವಿಡಿಯೋನ ಮಾಡ್ತೀನಿ. I hope ನಿಮಗೆ ಇನ್ಫಾರ್ಮೇಶನ್ ಸಿಕ್ಕಿದೆ ಅನ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ. ಅಷ್ಟೆಲ್ಲ ನಿಮ್ಮ ಸೋಷಿಯಲ್ ಮೀಡಿಯಾ ಅಕೌಂಟ್ ಅಲ್ಲಿ ಈ ವಿಡಿಯೋನ ಶೇರ್ ಮಾಡೋದು ಮಾತ್ರ ಮರಿಬೇಡಿ. ನಮಸ್ಕಾರ.